ಯಾಕೆ ಎಮರ್ಜೆನ್ಸಿಯನ್ನು ಹಾಕಲಾಯಿತು? ಪ್ರಾಯಶಃ ಯಂಗ್ ಜನ್ರೇಷನ್ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಈ ಚಿತ್ರವನ್ನು ನೋಡಬೇಕು ಅಂತ ನನಗನ್ಸುತ್ತೆ.
ಯಾಕೆಂದರೆ ಆಗಿನ ಜನ್ರೇಷನ್ನಲ್ಲಿ ಯಾರ್ಯಾರು ಜೈಲಿಗೆ ಹೋಗಿದ್ರು ಅಥವಾ ಆಗಿನ ಎಮರ್ಜೆನ್ಸಿಯ ದಿನಗಳನ್ನು ಎದುರಿಸಿದ್ರು, ಕಷ್ಟಗಳನ್ನು ಎದುರಿಸಿದ್ರು ಅಥವಾ ಎಮರ್ಜೆನ್ಸಿಯನ್ನು ನೋಡಿದ್ರು, ಅವರಲ್ಲಿ ಬಹಳಷ್ಟು ಜನ ಈಗ ವೃದ್ಧರಾಗೋಗಿದ್ದಾರೆ, ಕೆಲವರು ಇಲ್ಲವೇ ಇಲ್ಲ. ಆಗಿನ ಹೋರಾಟಗಳಲ್ಲಿ ಇಳಿದವರು, ನಾವೆಲ್ಲ ಹುಟ್ಟಿರಲೇ ಇಲ್ಲ.
ಈಗ ನಾವೆಲ್ಲ ಹುಟ್ಟಿರಲೇ ಇಲ್ಲ ಎಮರ್ಜೆನ್ಸಿ.
ಆಗಿನ ಜನ್ರೇಷನ್ ಇದ್ದವ್ರು ಬಹಳಷ್ಟು ಜನ ಈಗ ಇಲ್ಲ. ಸೊ ಎಮರ್ಜೆನ್ಸಿಯ ದಿನಗಳ ಹೇಗಿದ್ವು ಅನ್ನೋದನ್ನ ತಿಳ್ ಯಾರಿಗೂ ತಿಳಿಸೋದಕ್ಕೂ ಸಾಧ್ಯ ಇಲ್ಲ.
ಈಗ ಜಯಪ್ರಕಾಶ್ ನಾರಾಯಣ್ ಕ್ಯಾರೆಕ್ಟರನ್ನು ಅನುಪಮ್ ಖೇರ್ ಮಾಡಿದ್ದಾರೆ. ಇದರಲ್ಲಿ ಭಾಳ ಕ್ಯಾರೆಕ್ಟರ್ಗಳಿಲ್ಲ. ಒಂದು kangana ranaut ಇಂದಿರಾ ಗಾಂಧಿ ಮಾಡಿದ್ದಾರೆ. ಆರ್ ಕೆ ಧವನ್ ಇಂಟ್ರೆಸ್ಟಿಂಗ್ಲಿ ಅವರ ಸ್ಟೆನೋಗ್ರಾಫರ್ ಆಗಿ ಬಂದವರು, ನಂತರ ವೆರಿ ಪವರ್ಫುಲ್ ಸೆಕ್ರೆಟರಿ ಆದವರು.
ಹ್ಮ್
ಆರ್ ಕೆ ಧವನ್ ಕ್ಯಾರೆಕ್ಟರ್ ಜಾಸ್ತಿ ತೋರಿಸಲಾಗಿದೆ. ಅಟಲ್ ಬಿಹಾರಿ ವಾಜಪೇಯಿದೊಂದು ಕ್ಯಾರೆಕ್ಟರ್ ಇದೆ, ಶ್ರೇಯಸ್ ತಲ್ಪಡೆ ಮಾಡಿದ್ದಾರೆ.
ಹ್ಮ್
ಸತೀಶ್ ಕೌಶಿಕ್ ಬಾಬು ಜಗಜೀವನ್ ರಾಮ್ ಒಂದು ಕ್ಯಾರೆಕ್ಟರ್ ತೋರಿಸಲಾಗಿದೆ. ಮಿಲಿಂದ್ ಸೋಮನ್ ಭಾಳ ದಿನಗಳ ನಂತರ ಸ್ಯಾಮ್ ಮಾಣಿಕ್ ಶಾ ಸ್ಯಾಮ್ ಮಾಣಿಕ್ ಶಾ ರೋಲ್ನಲ್ಲಿ ಬಂದಿದ್ದಾರೆ.
ಸ್ಯಾಮ್ ಮಾಣಿಕ್ ಶಾ.
ಅನುಪಮ್ ಖೇರ್ ಜಯಪ್ರಕಾಶ್ ಜೆ ಪಿ ಕ್ಯಾರೆಕ್ಟರ್ನ ಮಾಡಿದ್ದಾರೆ. ಏನಾಗತ್ತೆ ನೋಡಿ, ಎಮರ್ಜೆನ್ಸಿ ಯಾಕೆ ಹಾಕಿ ಹೆಂಗೆ ಹಾಕಲಾಯಿತು ಅಂತಂದರೆ, ಅಲಹಾಬಾದ್ ಹೈಕೋರ್ಟ್ನಲ್ಲಿ ಇಂದಿರಾ ಗಾಂಧಿ ಅವರೊಬ್ಬರು ಯಶ್ಪಾಲ್ ಕಪೂರ್ ಅಂತ ಇಂದಿರಾ ಗಾಂಧಿ ಹತ್ರ ಒಬ್ಬರು ಇನ್ನೊಬ್ಬರು ಸ್ಟೆನೋಗ್ರಾಫರ್ ಇರ್ತಾರೆ.
ಹ್ಮ್
He was R K Dhawan's relative. Yashpal Kapoor ಇವರು ಏಜೆಂಟಾಗಿ ಬರ್ತಾರೆ ಅಲ್ಲಿ ರಾಯ್ಬರೇಲಿ ಚುನಾವಣೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಏಜೆಂಟಾಗಿ ಬಂದ ನಂತರ ರಾಜನಾರಾಯಣ್ ಕೋರ್ಟಿಗೆ ಹೋಗ್ತಾರೆ. ಅದು ಅಲಹಾಬಾದ್ ಕೈ ಹೈಕೋರ್ಟ್ಗೆ ಹೋದಾಗ ನೀವು ಸರ್ಕಾರಿ ನೌಕರರನ್ನು ಏಜೆಂಟಾಗಿ ಹೆಂಗೆ ಅಂದರೆ ದುರುಪಯೋಗ ಪಡಿಸ್ಕೊಂಡ್ರಿ ಅನ್ನುವ ಕಾರಣಕ್ಕೋಸ್ಕರ ಜಸ್ಟಿಸ್ ಜಗಮೋಹನ್ ಸಿನ್ಹಾ ಇವರ ಒಂದು ಸಂಸದ ಸ್ಥಾನವನ್ನು ಅನರ್ಹಗೊಳಿಸ್ತಾರೆ.
ಅಂದರೆ ಅವರು ರೆಸಿಗ್ನೇಷನ್ ಕೊಟ್ಟಿರ್ತಾರೆ, ಬಟ್ ಅದು ಅಕ್ಸೆಪ್ಟ್ ಮಾಡಿರಲ್ಲ ಅಲ್ಲಿವರೆಗೆ.
ಹಾಂ ಹಾಂ ಸೊ ಪಾರ್ಲಿಮೆಂಟಿಗೆ ಬಂದು ಬಂದಿರತಕ್ಕ ಹಾಂ ಯಶ್ಪಾಲ್ ಕಪೂರ್ ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡಿರಲ್ಲ, ಟೆಕ್ನಿಕಲ್ ಗ್ರೌಂಡ್ನ ಕಾರಣದಿಂದಾಗಿ ಅದು ಅನರ್ಹಗೊಳ್ತಾರೆ.
ಹ್ಮ್ ಮಾಡಿರಲ್ಲ ಇನ್ನು.
ನಂತರ ಅದು ಸುಪ್ರೀಂ ಕೋರ್ಟ್ಗೂ ಬರುತ್ತೆ. ಸುಪ್ರೀಂ ಕೋರ್ಟ್ ನೀವು ಪ್ರಧಾನಮಂತ್ರಿಯಾಗಿ ಸಂಸತ್ ಪ್ರವೇಶಿಸಬಾರ್ದು ಅಂತಕ್ಕಂಥದ್ದನ್ನು ಹೇಳಿದಾಗ ಜಯಪ್ರಕಾಶ್ ನಾರಾಯಣ್ ಬೋಟ್ ಕ್ಲಬ್ನಲ್ಲಿ ಒಂದು ದೊಡ್ಡ ರ್ಯಾಲಿ ನಡೆಸ್ತಾರೆ. ಅವರು ಆರ್ಮಿಗೆ ಪೊಲೀಸರಿಗೆ ಕರೆ ಕೊಡ್ತಾರೆ, ನೀವು ದಂಗೆ ಏಳಬೇಕು ಇಂದಿರಾ ಗಾಂಧಿ ವಿರುದ್ಧ. ಆವಾಗ ಸಿದ್ಧಾರ್ಥ್ ಶಂಕರ್ ರೇ ಏನು ಪಶ್ಚಿಮ ಬಂಗಾಳ ಚೀಫ್ ಮಿನಿಸ್ಟರ್ ಇರ್ತಾರೆ, ಅವರು ಮತ್ತು ಸಂಜಯ್ ಗಾಂಧಿಯವರ ಇದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.